ನೂರಕ್ಕೆ ನೂರು ಪರ್ಸೆಂಟು ಕರ್ನಾಟಕದಲ್ಲಿ ದಲಿತ ವಿರೋಧಿ ಅಂದರೆ ಸಿದ್ದರಾಮಯ್ಯನವ್ರು ಮಾತ್ರನೇ, ಇನ್ನೊಬ್ಬರು ನಮ್ಗೆ ಕಾಣೋದಿಲ್ಲ. ಮೊದಲನೇ ಕಾಣದೆ ಸಿದ್ದರಾಮಯ್ಯನವರು. ಪರಮೇಶ್ವರ್ ಅವ್ರನ್ನ ಸೋಲಿಸಿದ್ರ ಸಿದ್ದರಾಮಯ್ಯನವರು, ಖರ್ಗೆ ಅವ್ರನ್ನ ಸೋಲಿಸಿ ಸಿದ್ದರಾಮಯ್ಯನವರು, ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ತುಳಿದು ಸಿದ್ದರಾಮಯ್ಯನವರು, ಕೆ ಎಚ್ ಮುನಿಯಪ್ಪನವರು ಸೋಲಿಸಿದ ಸಿದ್ದರಾಮಯ್ಯರು, ಇವರಿಗೆ ರಾಜಕೀಯ ಭಿಕ್ಷೆ ಕೊಟ್ಟಂಥ ಶ್ರೀನಿವಾಸ್ ಪ್ರಸಾದ್ ಅವರನ್ನು ಸಹ ರಾಜಕೀಯವಾಗಿ ತುಳಿದಿದ್ದು ಅವರ ಸಾವಿಗೆ ಕಾರಣ ಆಗಿದ್ದರು ಸಹ ಸಿದ್ದರಾಮಯ್ಯನವರೇ. ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದ ಆಡಳಿತ ಬಂದ ಮೇಲೆ ಎಸ್ ಸಿ ಪಿ ಹಣ ಸಾವಿರದ ನೂರ ಇಪ್ಪತ್ತು ಕೋಟಿ, ಎಸ್ ಟಿ ಪಿ ಹಣ ನೂರ ಎಂಬತ್ತೇಳು ಕೋಟಿ, ಈ ಎರಡು ಹಗರಣಗಳು ಭಾಳ ಅತ್ಯಂತ ಗಂಭೀರವಾದಂಥ ಹಗರಣಗಳಾಗಿದ್ದು, ಗ್ಯಾರಂಟಿಗಳಿಗೆ ಎಸ್ ಸಿ ಪಿ ಹಣವನ್ನು ಸಾವಿರದ ನೂರ ಇಪ್ಪತ್ತು ಕೋಟಿ ಹಣವನ್ನು ಉಪಯೋಗ ಮಾಡಿಕೊಂಡಾಗಿಂದನೂ ಸಹ ನಾವು ಹೋರಾಟ ಮಾಡ್ಕೊಂಬರ್ತಾಯಿದ್ವಿ. ಆದರೆ ವಿರೋಧ ಪಕ್ಷದವರಾಗಿರ್ಬೋದು, ಆಡಳಿತ ಪಕ್ಷದವರಾಗಿರ್ಬೋದು, ಇದ್ರ ಬಗ್ಗೆ ಚಕಾರ ಎತ್ತಿದೆ. ಇವತ್ತು ವಿಧಾನಸಭೆಯಲ್ಲಿ ಗದ್ದಲ ಆದಾಗಿಂದ ಇಡೀ ರಾಜ್ಯದ ಜನತೆ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷವನ್ನು ಆಡಳಿತಕ್ಕೆ ಬರಬೇಕು, ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನೂರಾರು ದಲಿತ ಪರ ಸಂಘಟನೆಗಳು ಒಂದಾಗಿ ಇಡೀ ರಾಜ್ಯದಾದ್ಯಂತ ಸುತ್ತಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಅಲ್ಪ ಕೊಡುಗೆ ಆದರೂ ಕೊಟ್ಟರು ದಲಿತರು. ನೂರ ಮೂವತ್ತಾರು ಸೀಟು ಬರಬೇಕು ಅಂದರೆ ದಲಿತರ ಕೊಡುಗೆ ಅಪಾರ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಈಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಆಗ ಮುಖ್ಯಮಂತ್ರಿ ಆಗಬೇಕಾಗಿರ್ತಕ್ಕಂಥ ಒಬ್ಬ ದಲಿತರನ್ನು ಸೋಲಿಸಿ ಮುಖ್ಯಮಂತ್ರಿ ಆದರು. ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದಲಿತರಿಗೆ ಒಂದು ಅವಕಾಶ ಬಂದಿತ್ತು. ಆ ಅವಕಾಶವನ್ನು ಸಹ ದಲಿತರಿಗೆ ನೀಡಿದರೆ ಮತ್ತೆ ಎರಡನೇ ಸಲನೂ ಮುಖ್ಯಮಂತ್ರಿ ಆದರು ಸಿದ್ದರಾಮಯ್ಯನವರು. ಈ ಎರಡೂ ಸಲ ಮುಖ್ಯಮಂತ್ರಿ ದಲಿತರದೇ ಆದ್ರೂ ಸಹ ಅವರು ಆಗಿ ಈಗ ದಲಿತರ ಅಭ್ಯುದಯಕ್ಕಾಗಿ ಕಲ್ಯಾಣಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ಮಿಸ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು S C commission in central ಇಂದ ಇವರಿಗೆ ಛೀಮಾರಿ ಹಾಕಿದ್ದಾರೆ. ನಮಗೆ ಏನು ಯಾಕೆ ನೀವು ಹದಿನಾಲ್ಕು ಸಾವಿರ ಕೋಟಿ ಬೇರೆ ಇದಕ್ಕೆ ವರ್ಗಾವಣೆ ಮಾಡಿದ್ದೀರಾ, ನಮಗೆ ಮಾಹಿತಿ ಕೊಡಿ ಅಂತ. ಆ ಮಾಹಿತಿಯನ್ನು ಕೊಡದೆ ಇವತ್ತು ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವರು ನಾಗೇಂದ್ರ ಅವರ ತಲೆದಂಡ ಮಾಡಿಸಿದ್ದಾರೆ. ಮುಂದೊಂದು ದಿನ ನೂರ ಎಂಬತ್ತೇಳು ಕೋಟಿಗೆ ನಾಗೇಂದ್ರ ಅವರ ತಲೆದಂಡ ಆದರು, ದದ್ದಲ್ ಅವರು ಅರೆಸ್ಟ್ ಆಗೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಇದೆಲ್ಲ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವರೇ ನೇರ ಹೊಣೆ. ಹಣಕಾಸು ಸಚಿವರು ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲದೆ ಒಂದು ರೂಪಾಯಿನೂ ಸಹ ಬೇರೆ ಅಕೌಂಟ್ಗೆ ವರ್ಗಾವಣೆ ಆಗೋದಕ್ಕೆ ಆಗೋದೇ ಇಲ್ಲ. ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ಒಂದು ನಯ ಪೈಸನು ಬೇರೆ ಅಕೌಂಟ್ಗೆ ಹೋಗೋದಕ್ಕೆ ಆಗೋದಿಲ್ಲ. ತೆಲಂಗಾಣದಲ್ಲಿ ನಡೆದಂಥ ಚುನಾವಣೆಗೆ ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಹಣ ಎಷ್ಟು ಅಂತ ಹೇಳ್ಬಿಟ್ಟು ಇವತ್ತು ಇ ಡಿ ಅವರು ಲೆಕ್ಕದ ರೂಪದಲ್ಲಿ ನೋಡಿಸ್ತಾ ಇದ್ದಾರೆ.
ಎಂ ಪಿ ಎಲೆಕ್ಷನ್ಗೆ ಎಷ್ಟು ಖರ್ಚು ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ಇ ಡಿ ಅವರು ಲೆಕ್ಕದ ರೂಪದಲ್ಲಿ ನೋಡಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ನೂರ ಎಂಬತ್ತೇಳು ಕೋಟಿಗೆ ನಾಗೇಂದ್ರ ಅವ್ರನ್ನ ತಲೆದಂಡ ಮಾಡಿದಂಥ ಈ ಸಿದ್ದರಾಮಯ್ಯನವರು ಸಾವಿರದ ನೂರ ಇಪ್ಪತ್ತು ಕೋಟಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬೇರೆ ಅಕೌಂಟ್ಗಳಿಗೆ ಹೋಗಿರೋದ್ರಿಂದ ಮಾನ್ಯ ಮಹದೇವಪ್ಪನವರ ತಲೆದಂಡ ಮಾಡೋದಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ವ್ಯವಸ್ಥಿತವಾಗಿ ದಲಿತರನ್ನು ತುಳಿಯೋದಕ್ಕೆ ವ್ಯವಸ್ಥಿತವಾಗಿ ಸಂಚು ರೂಪಿಸ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲ ದಲಿತ ಪರ ಸಂಘಟನೆಯವರನ್ನು ಒಟ್ಟುಗೂಡಿಸ್ಕೊಂಡು ಇದೇ ಇಪ್ಪತ್ತ್ಮೂರನೇ ತಾರೀಕು, ಜುಲೈ ಇಪ್ಪತ್ತ್ಮೂರನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಸಾಂಕೇತಿಕವಾಗಿ ಧರಣಿ ಮಾಡೋದ್ರ ಮೂಲಕ ಹೋರಾಟಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಇಪ್ಪತ್ತ್ಮೂರರಿಂದ ಮೂವತ್ತನೇ ತಾರೀಕು ತನಕ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಪ್ರತಿಭಟನೆಗಳು ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಟ್ಟು ಮೂವತ್ತನೇ ತಾರೀಕು, ಇದೇ ತಿಂಗಳು ಮೂವತ್ತನೇ ತಾರೀಕು ವಿಧಾನಸೌಧ ಚಲೋ ಕಾರ್ಯಕ್ರಮಕ್ಕೆ ಎಲ್ಲ ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಯವರು, ವಾಲ್ಮೀಕಿ ಪರ ಸಂಘಟನೆಯವರೆಲ್ಲ ಸೇರಿ ಮೂವತ್ತನೇ ತಾರೀಕು ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ಗುರಿ ಒಂದೇ, ಇನ್ಯಾರು ತಲೆದಂಡ ಆಗಬಾರ್ದು. ಇವರ ಮೋಸದಾಟಕ್ಕೆ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೋಸದಾಟಕ್ಕೆ ಯಾರು ಬಲಿ ಆಗಬಾರ್ದು. ಎಸ್ ಸಿ ಎಸ್ ಟಿ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು, ನೇರವಾಗಿ ಇದಕ್ಕೆ ಹೊಣೆ ಸಿದ್ದರಾಮಯ್ಯನವರೇ ಆಗಬೇಕು. ಅವರ ರಾಜೀನಾಮೆ ಪಡೆಯೋ ತನಕ ನಾವು ವಿರಮಿಸುವುದಿಲ್ಲ. ಮೂವತ್ತನೇ ತಾರೀಕು ವಿಧಾನಸೌಧ ಚಲೋ. ನೂರಕ್ಕೆ ನೂರು ಪರ್ಸೆಂಟು ಕರ್ನಾಟಕದಲ್ಲಿ ದಲಿತ ವಿರೋಧಿ ಅಂದರೆ ಸಿದ್ದರಾಮಯ್ಯನವ್ರು ಮಾತ್ರನೇ, ಇನ್ನೊಬ್ಬರು ನಮ್ಗೆ ಕಾಣೋದಿಲ್ಲ. ಮೊದಲನೇ ಕಾಣದೆ ಸಿದ್ದರಾಮಯ್ಯನವರು. ಯಾಕೆ ಅಂತ ಹೇಳಿದ್ರೆ ಪರಮೇಶ್ವರ್ ಅವ್ರನ್ನ ಸೋಲಿಸಿದ್ರ ಸಿದ್ದರಾಮಯ್ಯನವರು, ಖರ್ಗೆ ಅವ್ರನ್ನ ಸೋಲಿಸಿ ಸಿದ್ದರಾಮಯ್ಯನವರು, ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ತುಳಿದು ಸಿದ್ದರಾಮಯ್ಯನವರು, ಕೆ ಎಚ್ ಮುನಿಯಪ್ಪನವರು ಸೋಲಿಸಿದ ಸಿದ್ದರಾಮಯ್ಯರು, ಇವರಿಗೆ ರಾಜಕೀಯ ಭಿಕ್ಷೆ ಕೊಟ್ಟಂಥ ಶ್ರೀನಿವಾಸ್ ಪ್ರಸಾದ್ ಅವರನ್ನು ಸಹ ರಾಜಕೀಯವಾಗಿ ತುಳಿದಿದ್ದು ಅವರ ಸಾವಿಗೆ ಕಾರಣ ಆಗಿದ್ದರು ಸಹ ಸಿದ್ದರಾಮಯ್ಯನವರೇ. ಹೀಗಾಗಿ ದಲಿತ ವಿರೋಧಿ, ನಾನು ದಲಿತ, ನಾನು ಹಿಂದುಳಿದವ, ನಾನೇ ದಲಿತ ಅಂತ ಹೇಳ್ಬಿಟ್ಟು ಬಡಾಯಿ ಕೊಚ್ಚಿಕೊಳ್ಳುವಂಥ ಸಿದ್ದರಾಮಯ್ಯನವರು ದಲಿತರ ಹಣವನ್ನು ಹದಿನಾಲ್ಕು ಸಾವಿರ ಕೋಟಿ ಯಾಕೆ ಸ್ವಾಮಿ ನೀವು ಹಗರಣದಲ್ಲಿ ಸಿಗಾಕೊಂಡು ಬಿಟ್ಟು ಬೇರೆಯವ್ರಿಗೆ ವರ್ಗಾವಣೆ ಮಾಡಿ ನಮ್ಮವ್ರನ್ನ ತಲೆದಂಡ ಮಾಡಿಸ್ತಾ ಇದ್ದೀರಾ? ಎಸ್ ಸಿ ಎಸ್ ಟಿ ಮಂತ್ರಿಗಳನ್ನ ನೀವಾಗಿ ತಲೆದಂಡ, ನೀನು ದಲಿತ ವಿರೋಧಿ ಅಲ್ಲ ಅಂದರೆ ನೀವು ವಿಧಾನಸಭೆಯಲ್ಲಿ ಒಪ್ಕೊಂಡು ಹೌದು ನನ್ನ ಕ್ಯಾಬಿನೆಟಲ್ಲಿ ಈ ಥರ ಆಗ್ತಾ ಇದೆ, ಇದಕ್ಕೆ ನೇರ ಹೊಣೆ ನಾನೇ, ಆದ್ದರಿಂದ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾ ಇದ್ದೇನೆ, ದಲಿತರಿಗೆ ಯಾವತ್ತೂ ದ್ರೋಹ ಮಾಡಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ಕೊಳ್ಳಿ ಇವತ್ತು. ಹಾಗಾಗಿ ಅವರ ರಾಜೀನಾಮೆ ಕೊಡೋದಕ್ಕೆ ನಾವೆಲ್ಲರೂ ಸಹ ರಾಜೀನಾಮೆ ಕೊಡೋ ತನಕ ವಿರಮಿಸುವುದಿಲ್ಲ. ಎಲ್ಲ ಸಂಘಟನೆಯವರು ಒಂದಾಗ್ತಾ ಇದ್ದೀವಿ ಒಬ್ಬೊಬ್ಬರಾಗಿ.